ಓಡಾಡೋ
ಆ
ನೀವು ಓಡಾಡ್ತೀರ ಮಾರ್ರೆ.
ಓಡಾಡ್ನೇ ಬೇಕಲ್ಲ.
ನಿಮ್ಮ ಮನೆ ಇನ್ನು ಕೆಳಗೆನಾ?
ನಮ್ಮ ಮನೆಯಲ್ಲಿ ಭಾಗೀರಥಣ್ಣ ಮನೆಗೆ ಹೋಗಿದ್ರಲ್ಲ, ಅಲ್ಲಿ ಮೇಲ್ಗಡೆ ರಸ್ತೆ ಇದೆಯಲ್ಲ, ಹಾ ಅದ್ರಲ್ಲಿ ಹೋಗಿ.
ಹಾಂ ಹಾಂ, ಅದೇ ಮೇಲ್ಗಡೆ. ಇನ್ನು ಎಷ್ಟು ದೂರ ಇದೆ ಕಾಂಕ್ರೀಟ್ ರೋಡ್?
ಹಾ, ಕಾಂಕ್ರೀಟ್ ರೋಡಿಗೆ ಸುಮಾರು ದೂರ ಉಂಟು, ಒಂದು ಆರ್ನೂರು ಏಳ್ನೂರು ಮೀಟರ್ ಉಂಟು. ಅಲ್ಲಿಂದ ಕೆಳಗೂ ಒಂದು ಸ್ವಲ್ಪ ಹಿಂದೆ ಆಯ್ತು ಮಧ್ಯದಲ್ಲಿ.
ಹಾಂ ಹಾಂ.
ಅಲ್ಲಾಂದ್ರೆ ಇದು ಏನ್ ಗೊತ್ತಾ?
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಬಸ್ತಿಗದ್ದೆ ಎಸ್ ಕೆ ಮೇಗಲ್ ಸಂಪರ್ಕ ರಸ್ತೆಯಲ್ಲಿರುವಂತಹ ಒಂದು ಮೂರು ನಾಲ್ಕು ಗ್ರಾಮಕ್ಕೆ ಹೋಗುವಂಥ ಸಂಪರ್ಕದಲ್ಲಿರುವಂಥ ರಸ್ತೆ ತುಂಬ ಹದಕೆಟ್ಟು ಹೋಗಿದೆ. ಯಾಕಂತ ಹೇಳಿದ್ರೆ ಆ ರಸ್ತೆಯಲ್ಲಿ ನಮಗೂ ಬರ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಹೊಂಡ ಗುಂಡಿಗಳಿಂದ ನೀರೆಲ್ಲ ಚ- ರಸ್ತೆಯಲ್ಲೇ ಹೋಗೋದ್ರಿಂದ ಎಲ್ಲ ಕೊಚ್ಕೊಂಡು ಹೋಗಿದೆ. ಇಂಥ ಸಂದರ್ಭದಲ್ಲಿ ಈ ಅಲ್ಲಿ ಭಾಗದ ಜನರು ದಿನನಿತ್ಯ ಸಂಚಾರ ಮಾಡ್ಬೇಕಾದ್ರೆ ತುಂಬಾ ಹರಸಾಹಸ ಪಡುವಂತ ಇದೊಂದು ಗ್ರಾಮದ ಜನರ ಗೋಲಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ನಾವು ಆ ಗ್ರಾಮಕ್ಕೆ ಬಂದಿದ್ದೀವಿ, ನೀವೇ ನೋಡ್ಬೋದು ಯಾವ ತರ ಇದೆ ಅಂತ. ಬನ್ನಿ, ನಾನು ತೋರಿಸ್ತೀನಿ. ಇಲ್ಲಿ ಊರ್ ಮನೆಯವರೇ, ಅಂದ್ರೆ ಊರಿನ ಜನರೇ ಸೇರ್ಕೊಂಡು ಇಲ್ಲಿನ ರಸ್ತೆಯನ್ನು ಹೊಂಡ ಗುಂಡಿಗಳಿಂದ ಇಲ್ಲ ಕಲ್ಲು ಹಾಕಿ ಎಲ್ಲ ಮುಚ್ಚುವ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ನೋಡ್ಬೋದು ನೋಡಿ, ಅಲ್ಲಿ ಎಲ್ಲ ನಿಂತಿದ್ದಾರೆ. ಯಾ- ಇಲ್ಲಿನ ಗ್ರಾಮದ ಆ, ಮಹಿಳೆಯರು ಕೂಡ ಇದ್ದಾರೆ, ಮತ್ತೆ ಗಂಡಸರು ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ನಾವು ಬರುತ್ತೆ ಈ ಕಲ್ಲು ಹಾಕುವ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಈ ಭಾಗದ ತುಂಬಾ ವರ್ಷಗಳಿಂದ ನಮಗೆ ರಸ್ತೆ ಸಂಪರ್ಕನೇ ಇಲ್ಲ. ಅಂದ್ರೆ ಯಾರು ಕೂಡ ಇತ್ತ ಕಡೆ ಗಮನ ಹರಿಸುವುದಿಲ್ಲ. ಮತ್ತೆ ನಮ್ಮ ಇಲ್ಲಿನ ಮೆಂಬರ್ ಆಗ್ಲಿ ಗ್ರಾಮ ಪಂಚಾಯತಿ ಗಮನಕ್ಕೂ ಕೊಟ್ರು ಯಾರು ಕೂಡ ಇತ್ತ ಕಡೆ ಗಮನ ಹರಿಸುವುದಿಲ್ಲ. ಈಗ ಹಾಗಾಗಿ ಬೇಸತ್ತು ನಾವೇ ಈಗ ಹೊಂಡಗುಂಡು ಮುಚ್ಚುವ ಕೆಲಸ ಕೂಡ ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ನಮ್ ಜೊತೆ ಕೂಡ ಸ್ಥಳೀಯರಿದ್ದಾರೆ, ನೋಡೋಣ ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್, ಈಗ ನಿಮ್ಮ ಊರಿನ ರಸ್ತೆ ಈ ತರ ಎಲ್ಲ ಹೊಂಡ ಗುಂಡಿಗಳಿದಾವೆ, ನೀವು ಇದ್ರ ಬಗ್ಗೆ ನೀವು ಅಧಿಕಾರಿಗಳಿಗೆ ಯಾರಿಗೂ ಗಮನಕ್ಕೆ ತಂದಿಲ್ವಾ?
ಹ. ಹ. ಹೇಳಿದ್ದೀವಿ ಮೊನ್ನೆ ಇವರು ಶಮಂತ್ ಅವರಿಗೆ ಹೇಳಿದ್ದೀನಿ, ಈ ತರ ಹೊಂಡ ಗಿಂಡ ಬಿದ್ದಿದೆ, ನಮಗೆ ರಿಕ್ಷಾನೂ ಬರ್ತಾ ಇಲ್ಲ, ಜಿ ಫೋರ್ ಇಲ್ಲ ಆದ್ರೂ ಬರ್ತಾ ಉಂಟು ನಮಗೆ, ಬರ್ತೀನಿ ನಾಡ್ದು ಬರ್ಲಿಕ್ಕೆ ಉಂಟು, ಬಂದ್ ಮಣ್ಣು ಹಾಕ್ತೀವಿ ಅಂತ ಹೇಳಿದ್ರು. ಇಡೀ ತನಕ ಸುದ್ದಿ ಇಲ್ಲ. ಈ ಕೆಸರಲ್ಲಿ ಓಡಾಡೋದವ್ರು ಹೇಗೆ ಅಂತ ಬೇಕಲ್ಲ.
ಈಗ ಏನಾದ್ರು ಹುಷಾರಿಲ್ಲ ಅಂದ್ರೂ ಕಷ್ಟನೇ.
ಹುಷಾರಿಲ್ಲ ಅಂದ್ರೆ ಕಷ್ಟ, ಹೋಗ್ಲಿಕ್ಕೂ ಕಷ್ಟ, ಮಕ್ಳಿದಾವೆ, ಒಂದು ಅಂಗನವಾಡಿಗೆ ಬಿಡ್ಲಿಕ್ಕೂ ಆಗಲ್ಲ ಈ ಮಳೆಯಲ್ಲಿ.
ಶಾಲೆ ಹೋಗ್ಲು ಎಷ್ಟು ಮಕ್ಳು ಇದ್ದಾರೆ ಸರ್ ಇಲ್ಲಿ?
ಇಲ್ಲಿ ಒಂದು ಇದಾವೆ ಕೆಳಗೆ, ಇಲ್ಲಿ ನನ್ನ ಮಗಳು ಒಬ್ಳಿದ್ದಾಳೆ, ಅವಳನ್ನ ಅಂಗನವಾಡಿ ಕರ್ಕೋಬೇಕು, ಈ ರಸ್ತೆಯಲ್ಲಿ ಹೇಗೆ ಕರ್ಕೋಬೋದು ಅವಳನ್ನ? ಹಾಗಾಗಿ
ಒಂಥರ ಒಂದು ಹರಸಾಹಸ ಪಡ್ಬೇಕಂತ ಇದೆ ಈ ರಸ್ತೆಯಲ್ಲಿ.
ಹರಸಾಹಸ ಪಡುವ.
ಈಗ ಇನ್ನೊಬ್ರು ಇದೆ ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ.
ಸರ್, ನಾವು ನಾವು ಇಲ್ಲಿ ಸಾಧಾರಣ ಒಂದು ಐವತ್ತು ವರ್ಷದಿಂದ ನಾವು ಈಗ ನಾವು ಇಲ್ಲೇ ಜ ಜೀವನ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಈ ಗ್ರಾಮದಲ್ಲಿ?
ಆದರೆ ನಮಗೆ ರಾಜಕಾರಣಿಗಳಿಗೂ ಹೇಳ್ತೀವಿ, ಆ, ಎಲ್ಲ ತಿಳಿಸ್ತೀವಿ, ಅವ್ರು ಯಾರೂ ನಮ್ಮ ಬಗ್ಗೆ ಕ್ರಮ ತ- ತಗೊಳ್ಳೋದಿಲ್ಲ. ಈ ಪಂಚಾಯತಿಯವರಿಗಾಗ್ಲಿ, ಮೆಂಬರ್ಗಳಿಗಾಗ್ಲಿ, ಮತ್ತೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರುಗಳಿಗಾಗ್ಲಿ, ತಾಲೂಕ್ ಪಂಚಾಯತಿಯವರಿಗಾಗ್ಲಿ ಎಲ್ಲರಿಗೂ ತಿಳಿಸ್ತೀವಿ. ಆದ್ರೆ ನಮ್ಮ ಬಗ್ಗೆ ಏನು ಎಂತದ ಅಂತ ಇಳುವರಿ ಮಾಡ್ಲಿಕ್ಕೆ ಅವ್ರು ಬರುವುದಿಲ್ಲ. ಎಲೆಕ್ಷನ್ ಬಂತಂತ ಹೇಳಿದ್ರೆ ನೂರಾರು ಜನ ಬರ್ತಾರೆ, ಎ- ಎಲ್ಲ ಬರ್ತಾರೆ.
ಕಾಡು ಗುಡ್ಡ ಹತ್ತಿ ಎಲ್ಲ ಬರ್ತಾರೆ.
ಅವಾಗ ಇಲ್ಲಿ ಜನಗಳಿಗೆ ಅವಾಗ ಮಾತ್ರ ಅವ್ರದ್ದು ಗುರ್ತು ಇರೋದು ಅವರಿಗೆ. ಆಮೇಲೆ ಎಲೆಕ್ಷನ್ ಆದ್ಮೇಲೆ ಮತ್ತೆ ಐದು ವರ್ಷ ಬರೋದೇ ಇಲ್ಲ.
ಈಗ ಈಗ ಸರ್ಕಾರ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಈಗ ಹೊಸ ಎಂ ಎಲ್ ಎ ಕೂಡ ಆಗಿದ್ದಾರೆ.
ಹೌದು.
ಅವ್ರ ಗಮನಕ್ಕೆ ಎಲ್ಲರೂ ತಂದಿದ್ರ ಸರ್ ನೀವು?
ಹೌದು. ಅವ್ರ ಗಮನಕ್ಕೂ ಕೊಟ್ಟಿದ್ದೀವಿ. ಕೊಟ್ಟು ಸುಮಾರು ಒಂದು ಒಂದು ಆರು ತಿಂಗಳು ಒಂದು ವರ್ಷ ಕಳೆದಿದೆ. ಅವರು ಯಾರು ಇದುವರೆಗೂ ಯಾವುದು ಗಮನ ತಗೊಂಡಿಲ್ಲ ಅವರು.
ಈಗ ಅದೇ ರೀತಿ ನಮ್ಮ ಜೊತೆ ಮಹಿಳೆಯರು ಕೂಡ ಇದ್ದಾರೆ, ನೋಡೋಣ ಅವ್ರ ಹತ್ರನೂ ಕೇಳೋಣ ಯಾವ ತರ ಇದೆ ಅಂತ. ಬನ್ನಿ. ನಮಸ್ಕಾರಮ್ಮ, ಎಷ್ಟು ವರ್ಷದಿಂದ ಇಲ್ಲಿ ವಾಸ ಮಾಡ್ತಿದ್ದೀರಿ?
ನಾವು ಇಲ್ಲಿಂದ ಒಂದು ಐವತ್ತು ವರ್ಷದಿಂದ ಎಲ್ಲರೂ ವಾಸ ಮಾಡ್ತಿದ್ದಾರೆ. ಆದ್ರೆ ನಮಗಾಗಿ ಗೌರ್ಮೆಂಟ್ ಇಂದಾಗಿ ಯಾವ್ದ್ರಿಂದ ನಮ್ಗೆ ಸೌಲಭ್ಯ ಏನು ಬರ್ತಿಲ್ಲ. ನಮ್ಗೆ ಗಿರಿಜನ ಕಾಲುವೆನೇ ಇದೆ. ಇಪ್ಪತ್ತು ಜನ ಮೇ ಇಪ್ಪತ್ತು ಮನೆ ಮೇಲೆ ತುಂಬಾ ಮನೆಗಳಿದಾವೆ, ಬೇರೆಯವರು ಮನೆ ಇದಾವೆ. ಅದಕ್ಕೋಸ್ಕರ ನಮ್ಮ ಇದಕ್ಕೆ ಯಾರು ಬರೋದು ಅದೇ ಓಟ್ ಕೇಳಕ್ಕಾದ್ರೆ ನಮ್ಗೆ ಓಟ್ ಕೊಡಿ, ನಮ್ಗೆ ಓಟ್ ಕೊಡಿ. ಇಲ್ಲಿ ಪಕ್ಷನ ಬೇರೆ ಬಿಟ್ಟು ಕೆಲಸಗಳನ್ನು ಯಾವ್ದು ಕಾರ್ಯಗಳನ್ನು ಮಾಡ್ತಿಲ್ಲ. ಮಾಡ್ತಾರೆ, ಅರ್ಧಂಬರ್ಧ ಮಾಡ್ಬಿಡ್ತಾರೆ. ನಮ್ ಗಿರಿಜನ ಕಾಲುವೆಯಾಗಿ ನಮ್ಗೆ ಯಾವ್ದಿಲ್ಲ. ನಮ್ಮ ಮಕ್ಕಳನ್ನ ಅಷ್ಟೇ ನಾವು ಹೊರಗಡೆನೆ ಬಿಟ್ಟು ಓದಿಸಿ ಈಗ ನಮ್ಮ ಮಕ್ಕಳನ್ನ ದಾರಿ ನಿಂತಿದ್ದಾರೆ ಅಷ್ಟೇ. ಅಂದ್ರೆ ನಾವು ಕಷ್ಟಪಟ್ಟು ನಮ್ಮ ಅಜ್ಜಿ ಮೇಲೆ ಅಲ್ಲಿ ಇಲ್ಲಿ ಓದ್ಸಕ್ಕೆ ಬಿಟ್ಟು ಬಿಟ್ಟು ನಮ್ಮ ಮನೆಯಿಂದ ನಾವು ಮಕ್ಕಳನ್ನು ಶಾಲೆಗಾಗಿ ನಾವು ಕಷ್ಟಪಟ್ಟು ಕಳ್ಸೋದಕ್ಕೂ ನಮ್ಗೆ ಕಷ್ಟ ಆಗ್ತಿತ್ತು. ಅದರಿಂದಾಗಿ ನಾವು ಹೊರಗಡೆನೆ ಕಳಿಸ್ತಿದೀವಿ. ನಮ್ಮ ತಾಯಿ ಮೇಲೆಲ್ಲ ಬಿಟ್ಟು ಮಕ್ಕಳನ್ನ ಓದಿಸಿ ಅಷ್ಟು ನಮ್ಗೆ ಕಷ್ಟ ಇತ್ತು ಇಲ್ಲಿ ಆಗಿನ ಪರಿಸ್ಥಿತಿಲಿ. ಈಗಲೂ ಅಷ್ಟೇ.
ಈಗ ಈಗ ನೀವು ರೇಷನ್ ಬೇಕಾದ್ರೆ ಎಲ್ಲಿಂದ ತರ್ತೀರಾ ಮೇಡಮ್?
ರೇಷನ್ ಬೇಕಾದ್ರೆ ಎಸ್ ಕೆ ಮೆಗಲಿಗೆ ಹೋಗ್ಬೇಕು, ನಾವು ಅಂಗನವಾಡಿಗೆ ಹೋಗ್ಬೇಕು. ಅಲ್ಲಿಂದ ರೇಷನ್ ಹೊತ್ಕೊಂಡ್ ಬರ್ಬೇಕಾದ್ರೆ ನಮ್ಗೆ ಅಷ್ಟೇ ಕಷ್ಟನೇ ಆಗ್ತದೆ. ಸಂಸೆ ನಮ್ ಗ್ರಾಮ ಇರೋದು, ಆದ್ರೆ ಅಲ್ಲಿ ಅಂಗನವಾಡಿ ಸೊಸೈಟಿಲಿ ಕೊಡ್ತಾರೆ.
ಅಂದ್ರೆ ಈಗ ಈ ಮಾರ್ಗ ನಿಮ್ಗೆ ಎಸ್ ಕೆ ಮೇಗಲ್ಗೂ ಸಂಪರ್ಕ ಆಗುತ್ತೆ, ಬಟ್ ಎರಡು ಕಡೆಯಿಂದನೂ ಬರ್ಬೋದು, ಬಟ್
ಹಾ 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 ನಮ್ಗೆ ಸಂಸೆನೇ ಇದು. ಆದ್ರೆ ಸಂಸೆ ಹೋಗೋ ಕಷ್ಟ ಆತಂದ್ರೆ ಇಲ್ಲಿ ಎಸ್ ಕೆ ಮೆಗಲ್ ಕೊಡ್ತಾರೆ, ನಾವು ಅಲ್ಲಿಂದ ತರ್ತೀವಿ ಅಕ್ಕಿ. ಅಕ್ಕಿ ತರ್ಬೇಕಾದ್ರೆ ನಮ್ಗೆ ಅದು ಗಾಡಿ ಗಿಡಿ ಅದಕ್ಕೆ ಬರುತ್ತೆ, ಅಲ್ಲಿಂದ ಬರಲ್ಲ. ಈ ರೋಡನ್ನ ಅರ್ಧಂಬರ್ಧ ಮಾಡ್ಬಿಟ್ಟಿದ್ದಾರೆ, ಅದು ಏನೂ ಇದಾಗಿಲ್ಲ ನಮ್ಗೆ. ಅಕ್ಕಿ ಹೊತ್ಕೊಂಬರಕ್ ನಾವ್ ಹೆಣ್ಣು ಹೆಂಗ್ ಹೆಂಗಸ್ರೆಲ್ಲ ಮನೇಲಿ ಇರುತ್ತೆ, ಅಕ್ಕಿ ತಗೊಂಬರಕಾದ್ರೆ ನಮ್ಗೆ ಅಷ್ಟೇ ಕಷ್ಟನೇ ಆಗ್ತದೆ. ಗಂಡಸ್ರು ಯಾವತ್ತೂ ಮನೇಲಿ ಇರ್ತಾರೆ, ಕೆಲ್ಸಕ್ಕೆ ಹೋಗೋರು ಹೋಗ್ತಿರ್ತಾರೆ. ಹಾಗೆ ನಮಗೂ ಕಷ್ಟ ಆಗ್ತದೆ. ಅಕ್ಕಿ ಗಿಕ್ಕಿ ಎಲ್ಲ ತಗೊಂಬರಕ್ ನಮ್ಗೆ ಅಷ್ಟು ಕಷ್ಟ ಆಗ್ತದೆ. ಬೇಕಾ ನೀವು ಎಕ್ಸ್ ಎಮ್ ಗೆ ಬನ್ನಿ ಒಂದ್ಸರಿ, ಅಲ್ಲಿ ಬಂದು ರೋಡ್ ಎಲ್ಲ ನೋಡಿ, ಆ ಕಡೆ ಎಲ್ಲ ಬರೋದು ಅರ್ಧಂಬರ್ಧ ಮಾಡಿದ್ದಾರೆ, ಮಾಡ್ಲಂತಿಲ್ಲ, ಮಾಡಿದ್ದಾರೆ ರೋಡನ್ನು. ಈ ತರ ಮಾಡಿದ್ ನಾವ್ ಏನ್ ಮಾಡ್ಬೇಕು? ಇಲ್ಲೂ ಅಷ್ಟೇ, ನಮ್ಗೆ ಆ ಕಡೆಯಿಂದನೂ ರೋಡ್ ಇದು, ಈ ಕಡೆಯಿಂದ ರೋಡ್ ಇದಾಗಿದೆ. ಆದ್ರಿಂದ ಹಾ ಮಧ್ಯೆ ಇದ್ರಲ್ಲಿ ಸಿಕ್ಕಾಕೊಂಡಂಗಿದೆ ನಮ್ಗೆ.
ಮಧ್ಯದಲ್ಲಿ ಸಿಕ್ಕಾಕೊಂಡಂಗ ಆಗಿದೆ.
ಇದೇನಿದ್ರೆ ಎಸ್ ಕೆ ಟವರಿಗೆ ಇದು ಕಲೆಕ್ಷನ್ ಉಂಟು ಈ ರೋಡು.
ನಿಮ್ಮ ಹೆಸರು?
ಲಲಿತಾ.
ಅದೇ ರೀತಿ ಇನ್ನೊಬ್ರು ಕೂಡ ನಮ್ಮ ಜೊತೆ ಇದ್ದಾರೆ.
ನಮಸ್ತೆ, ನಾನು ನನ್ನ ಮಗಳನ್ನ ಹಾಸ್ಟೆಲಲ್ಲಿ ಬಿಟ್ಟಿದ್ದೀನಿ. ಒಂದು ಹದಿನೈದು ದಿನಕ್ಕೊಂದ್ಸರಿ ಕರ್ಕೊಂಬರೋದಂತ ಆಗುತ್ತೆ. ಹದಿನೈದು ದಿನಕ್ಕೆ ಬರಕ್ಕೆ ಗಾಡಿ ಬರಕ್ ಕೇಳಲ್ಲ, ಹೊಂಡ ಗುಂಡಿ ಬಿದ್ದಿದಾವೆ. ಈಗ ತಿಂಗಳಿಗೆ ಒಂದ್ಸತಿ ಕರ್ಕೊಂಬರೋಣ ಅಂದ್ರೆ ತಿಂಗಳಿಗೂ ಗಾಡಿ ಬರಲ್ಲ.
ಬರಲ್ಲ.
ಹಾ ಹಾ ಬರಲ್ಲ. ರಿಕ್ಷಾಗಳು ಬರ್ತಾ ಇದ್ದು ರಿಕ್ಷಾಗಳು ಬರಲ್ಲ. ಅದು ಹಾ ಆಸೆ ಇರುತ್ತೆ, ಮನೆಗೆ ಕರ್ಕೊಂಬರಕ್ ಆಗಲ್ಲ.
ಮಕ್ಕಳಿಗೆ ಬೇಕಾದ್ರೆ ಮನೆಗೆ ಬರ್ಬೇಕಂದ್ರೆ ಒಂದು ಆಸೆ ಇರುತ್ತೆ.
ಈಗ ಆಟೋದವ್ರು ಹೇಳಿದ್ರೆ ನಾವು ಅದು ಈ ಕಡೆ ರೋಡು ಅಂತ ಹೇಳಿದ್ರೆ ಯಾರು ಬರಕ್ ಕೇಳಲ್ಲ. ನಿಮ್ ರೋಡಿಗಾದ್ರೆ ನಾವು ಬರಲ್ಲ ಅಂತಾರೆ.
ಎಷ್ಟು ತಗೊಳ್ತಾರೆ ಬಾಡಿಗೆ ಅಮ್ಮ?
ಬಾಡಿಗೆ ಇನ್ನೂರು ಎಲ್ಲ ತಗೊಳ್ತಾರೆ ಇಲ್ಲಿಗೆ, ಇನ್ನೂರು ಇನ್ನೂರ ಐವತ್ತು ಅಷ್ಟು ಕೊಡ್ತೀವಿ, ಅದಕ್ಕಿಂತ ಜಾಸ್ತಿ ಕೊಡ್ತೀವಿ ಅಂದ್ರು ಬರಲ್ಲ.
ಹ್ಮ್.
ಈ ರೋಡಿಗೆ ಯಾರು ಬರಲ್ಲ.
ಬರಲ್ಲ. ಅಲ್ಲ, ನಾವೇ ಬರೋತ್ತಿಗೆ ನಾವು ಬಿದ್ದು ಎದ್ದು ಎಲ್ಲ ಬರ್ತಾ ಇದ್ವಿ.
ಹಾ ಯಾರು ಬರಲ್ಲ. ಈಗ ಆಟೋದವರು ಅದೇ ಹದಿನೈದು ತಿಂಗಳಿಗೆ ಒಂದ್ಸತಿ ಕರ್ಕೊಂಬರ ಅಪ್ರೂಪಕ್ ನಾವು ಕರ್ಕೊಂಬರ್ತೀವಿ ಅಂದ್ರೆ ಆ ರೋಡಿಗಂತೂ ಬರದೇ ಇಲ್ಲ. ಆಟೋದವರು ಬರಲ್ಲ ಅಂದ್ಮೇಲೆ ನಾವು ಮಕ್ಳನ್ನ ಈಗ ನಾವಾದ್ರೂ ನಡ್ಕೊಂಡ್ ಬರ್ಬೋದು, ಮಕ್ಳನ್ನ ಹೆಂಗ್ ಕರ್ಕೊಂಡ್ ಬರೋದ್ ಬ್ಯಾಗ್ ಎಲ್ಲ ತಗೊಂಡು?
ಈಗ ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರಿಗೆ ಆಗ್ಲಿ ಮತ್ತೆ ನಿಮ್ಮ ಅಧ್ಯಕ್ಷರಿಗಾಗ್ಲಿ ಗಮನಕ್ಕೆಲ್ಲರೂ ತಂದಿದ್ದಾರೆ?
ಎಲ್ಲ ಹೇಳಾಗಿದೆ, ಎಲ್ಲ ಅದೇ ಬರ್ತಾರೆ ಹೋಗ್ತಾರೆ, ಮತ್ ಮಾಡೋದಿಲ್ಲ. ಚರಂಡಿ ಸಮೇತ ಹೆರಿಯಲ್ಲ, ಒಂದ್ ರೋಡಲ್ಲೇ ನೀರ್ ಹೋಗೋದು, ಚರಂಡಿನೂ ರಿಪೇರಿ ಮಾಡಲ್ಲ.
ಈ ಕಡೆ ಯಾರಾದ್ರೂ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಮೆಂಬರ್ಗಳು ಯಾರಾದ್ರೂ ಬಂದು ನೋಡಿದಾರಾ?
ಮೆಂಬರ್ಗಳೆಲ್ಲ ಬರ್ತಾರೆ,
ಯಾರೂ ಬಂದಿಲ್ಲ. ಮೆಂಬರ್ಸ್ಗಳು ಮೆಂಬರ್ಸ್ ಬರ್ತಾರೆ, ಅದೇ ಹಿಂಗೆ ಬರೋದು
ಹಾ,
ಬರ್ತಾರೆ ನೋಡ್ತಾರೆ, ಇಲ್ಲ ಸರಿ ಮಾಡ್ಕೊಡ್ತೀವಿ ಅಂತಾರೆ.
ಹೋಗೋದು. ಮತ್ತೆ ಅಧಿಕಾರಿಗಳು ಒಬ್ರು ಬರೋದಿಲ್ಲ.
ಮತ್ತೆ ಅಧಿಕಾರಿಗಳು ಯಾರು ಬರಲ್ಲ.
ಬರಲ್ಲ.
ಹಾ ಹಾ ಹೌದು, ಕೇಳ್ಕೊಂಡು ಹೋಗೋದು.
ರೋಡಲ್ಲಿ ನಿಂತ್ಕೊಂಡು ಕೇಳ್ಕೊಂಡು ಹೋಗ್ತಾರೆ.
ಏನಿದ್ರು ಸಂಸ್ಥೆ ಕಳ್ಸ ಬರುದೇ
ಓಟಿಗಾದ್ರೆ ಬೇಗ ಬರ್ತಾರೆ ಅಷ್ಟೇ.
ಬರುದೇ ಇಲ್ಲ. ಎಸ್ ಕೆ ಮೇಗಲ್ ಶಾಲೆ ಆತು,
ನಿಮ್ಮ ಹೆಸರು?
ನಾಗರತ್ನ.
ಸಂಸ್ಥೆ ಆತು ಅಷ್ಟೇ.
ಈಗ ಇನ್ನೊಬ್ರು ಇದ್ದಾರೆ ನಮ್ಮ ಜೊತೆ.
ನಾವು ಹೇಳೋದು ಹದ್ನೈಯ ನಮ್ ರೋ ನಾವು ಐವತ್ತು ವರ್ಷ ಆತು ನಮ್ದು ಇಲ್ಲೇ ಸ್ಥಳ, ಇದೇ ರೋಡು ನಮಗೆ ಎಸ್ ಕೆ ಮೇಗಲ್ ರೋಡು ಉಪಯೋಗ ಇಲ್ಲ. ಇದೇ ರೋಡು ಸಂಸ್ಥೆಯಿಂದಾನೇ ಅಕ್ಕಿ ಸಾಮಾನ್ ತರ್ಬೇಕು. ನಮ್ಮ ಮನೆ ಇಲ್ಲೇ ಇರೋದು ಕಾಡೊಳಗೆ.
ಈಗ ಗಾಡಿ ಎಲ್ಲಾರು ಬಂದಿಲ್ಲ ಅಂದ್ರೆ ಅರ್ಧದಿಂದ ಹೊತ್ಕೊಂಡು ಬರ್ಬೇಕು.
ಹೊತ್ಕೊಂಡೇ ಬರ್ಬೇಕು. ಏನ್ ಮಾಡೋಣ, ಏನ್ ಮಾಡಕ್ ಅವಕಾಶ ಇಲ್ಲ. ತಿನ್ಬೇಕಲ್ಲ, ಯಾವ್ದನ್ ಬಿಟ್ರೆ ಅನ್ನ ತಿನ್ನೋದ್ ಬಿಡಕ್ಕಾಗ್ತದಾ? ಬಿಡಕ್ಕಾಗಲ್ಲ. ಈಗ ನಮ್ಮ ಮನೆಯವರು ನೋಡಿ ವಯಸ್ಸಾಗಿದೆ, ಅವ್ರು ಹುಷಾರಿಲ್ಲ ಅಂತ ಹೇಳಿದ್ರು ಗಾಡಿ ಬರೋದಿಲ್ಲ, ಹೊತ್ಕೊಂಡು ಹೋಗ್ಬೇಕು. ನಂದೊಂದು ಮೊಮ್ಮಗಳು ಇದೆ, ಅದಕ್ಕೂ ಕರ್ಕೊಂಡು ಹೋಗಕ್ಕೆ ಕರ್ಕೊಂಡ್ ಬರಕ್ಕೆ ಭಾರಿ ಕಷ್ಟ ಆಗ್ತದೆ. ಬೈಕು ಹೋಗೋದಿಲ್ಲ, ಬೈಕಲ್ಲಿ ಕರ್ ಈ ರೋಡಲ್ಲಿ ಬೈಕಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗಕ್ಕಾಗ್ತದ? ಆಗೋದಿಲ್ಲ. ಅದನ್ನು ಹಂಗೆ ನಾವು ಹೊತ್ಕೊಂಡೇ ಹೋಗ್ಬೇಕು, ಹೊತ್ಕೊಂಡೇ ಬರ್ಬೇಕು. ಈ ತರ ಮಳೆ ಗಾಳಿ ಸುರಿತಿದ್ರೆ ನಾವ್ ಏನ್ ಮಾಡ್ಬೇಕು? ಯಾರ ಹತ್ರ ಹೇಳಿದ್ರು ಮಾಡೋದಿಲ್ಲ. ಅದೇ ಎಲೆಕ್ಷನ್ ಬಂತ ಅನ್ನೋದಕ್ಕೆ ನಾಲ್ಕು ಐದು ಗಾಡಿ ತಗೊಂಡ್ಬರ್ತಾರೆ, ಮಾಡ್ಕೊಡ್ತೀವಿ ನಾವು, ನಾವ್ ಮಾಡ್ಕೊಡ್ತೀವಿ ಅಂದ್ರೆ ಮಾಡಿಕೊಡೋದು ಆ ಕಡೆ ತಿರ್ಗೋದ್ಮೇಲೆ ಮತ್ತೆ ಈ ಕಡೆ ಮಕ ಹಾಕಲ್ಲ ಯಾರು. ಎಲ್ಲರೂ ಮಾಡೋದು ಅಷ್ಟೇ. ಏನ್ ಮಾಡೋಣ?
ನಿಮ್ಮ ಹೆಸರು?
ನನ್ನ ಹೆಸರು ಸರೋಜ ಅಂತ ಹೇಳಿ.
ಇದು ಇಲ್ಲಿನ ಗ್ರಾಮಸ್ಥರ ಒಂದು ನೋವನ್ನು ನಮ್ಮ ಚಾನಲ್ ಮುಖಾಂತರ ಅವರು ನೋವನ್ನು ಹಂಚಿಕೊಂಡಿದ್ದಾರೆ. ದಯವಿಟ್ಟು ನಮ್ಮ ಈ ಭಾಗದ ಗ್ರಾಮದ ಜನರ ಸಮಸ್ಯೆಯನ್ನು ಕ್ಷೇತ್ರದ ಶಾಸಕರಾಗಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಖುದ್ದಾಗಿ ಬಂದು ಏನು ಇಲ್ಲಿನ ಸಮಸ್ಯೆ ಇದೆ ಅದನ್ನು ಆದಷ್ಟು ಬೇಗ ಮಾಡಿಕೊಡ್ಬೇಕಾಗಿ ನಾವು ವಿನಂತಿ ಮಾಡ್ಕೊಳ್ತಿದ್ವಿ. Cameraman Manju Ganesh, news Karnataka, Kalasa.
ಸಂಸ್ಥೆಯಿಂದ ಏನು ನಮ್ಮ ಸಂಸ್ಥೆ ಗ್ರಾಮ ಪಂಚಾಯತಿ ಏನಿದೆ ಅಲ್ಲಿಂದ ನಮಗೇನು ವಾಟೆಹಳ್ಳ ಮತ್ತು ನಾರೆಕಂಬೆ ಮತ್ತು ಇಲ್ಲಿ ಎಸ್ ಕೆ ಮೇಗಲ್ಲು ಕಳಸ ಇದು ಎಲ್ಲ ಕಡೆನೂ ಒಂದು ಸಂಪರ್ಕ ಇರುವಂಥ ರಸ್ತೆ. ಇಲ್ಲಿ ಇವತ್ತು ಏನಂತ ಹೇಳಿದ್ರೆ ಅವತ್ತು ಸಂಸ್ಥೆಯಲ್ಲಿ ಒಂದು ಸಲ ಮುಷ್ಕರ ಇದು ಬ ಮತ ಬಹಿಷ್ಕಾರ ಅಂತ ಮಾಡಿದ್ವಿ. ಅವತ್ತು ಅಲ್ಲಿ ಬಂದು ಅದು ಒಂದೂವರೆ ಕಿಲೋಮೀಟರ್ ಡಾಮರ್ ಮಾತ್ರ ಆಗಿದ್ದು, ಅದ ನಂತರ ಇದುವರೆಗೆ ಯಾವುದೇ ರೀತಿ ಅಧಿಕಾರಿಗಳಾಗಲಿ ಮತ್ತು ಇನ್ನು ಒಂದು ರಸ್ತೆ ಮಳೆಗಾಲದಲ್ಲಿ ಒಂದು ರಸ್ತೆಗೆ ಒಂದು ಸರಿ ಮಾಡುವಂಥ ಕ್ರಮ ಆಗಲಿ, ಮತ್ತು ಚರಂಡಿ ನೀರು ಹೋಗುವಂಥದ್ದನ್ನ ಏನು ಒಂದು ತೆರವು ಮಾಡುವಂಥದ್ದು ಇಲ್ಲ, ಯಾವುದೂ ಇಲ್ಲ. ಯಾಕಂದ್ರೆ ರಸ್ತೆಯಲ್ಲೇ ಹೋಗ್ತಾ ಇರೋದ್ರಿಂದ ನೀರು ರಸ್ತೆ ತುಂಬಾ ಹದಗೆಟ್ಟು ಹೋಗಿದೆ. ಯಾಕಂದ್ರೆ ಒಂದು ಟೂ ವೀಲರ್ ಈಗ ಜೀಪು ಏನೋ ಒಂದು ಆಟೋ ಏನೋ ಬರ್ಬೇಕು ಅಂತಂದ್ರೆ ಯಾವುದೇ ರೀತಿನೂ ಅಲ್ಲಿ ಜಾಗನೇ ಇಲ್ಲ ನಿಮಗೆ, ರಸ್ತೆ ಟೈರ್ ಹೋಗುವಂತ ಜಾಗನೇ ಇಲ್ಲ, ಪೂರಾ ಗುಂಡಿ ಬಿದ್ದು ಹೋಗಿದೆ, ಕೊರೆದು ಹೋಗಿದೆ ಮಣ್ಣೆಲ್ಲ. ಇಂಥ ಪರಿಸ್ಥಿತಿಲಿ ನೀವು ಇವತ್ತು ಆಟೋ ಬಾಡಿಗೆ ಹೇಳಿದ್ರು ಅವ್ರು ಬರುವುದಿಲ್ಲ. ಜೀಪಿನವರಿಗೆ ನಾವೀಗ ಒಂದು ಬಾಡಿಗೆ ಹೇಳಿದ್ರೆ ಇಲ್ಲಿ ಬರೋದಕ್ಕೆ ಕಡಿಮೆ ಅಂದ್ರೆ ಒಂದು ಏಳ್ನೂರಿಂದ ಎಂಟ್ನೂರು ರೂಪಾಯಿ ತಗೊಂತಾರೆ. ಈಗ ಒಬ್ಬ ವ್ಯಕ್ತಿ ಹೋದಾಗ ಸಂಸಾರದಲ್ಲಿ ಒಬ್ಬ ವ್ಯಕ್ತಿ ಒಂದು ರೇಷನ್ ಕೊಟ್ಟದ್ದು ಅದನ್ನ ತಗೊಬರ್ಬೇಕಂತ ಹೋದಾಗ ಒಬ್ಬ ಒಂದು ಫ್ಯಾಮಿಲಿಗೆ ಒಂದು ನಲ್ವತ್ತು ಕೆಜಿ ಅಕ್ಕಿ ತರಬೇಕು, ಎಂಟ್ನೂರು ರೂಪಾಯಿ ಖರ್ಚು ಮಾಡ್ಬೇಕಾಗಿ ಬರುತ್ತೆ ಪರಿಸ್ಥಿತಿ ಬಂದಿದೆ ಇವತ್ತಿಲ್ಲಿ.
ಯಾಕಂತ ಹೇಳಿದ್ರೆ ಇಲ್ಲಿ ಈ ಭಾಗಕ್ಕೆ ಬರ್ಬೇಕಾದ್ರೆ ಎಲ್ಲ ಜನರು ಒಟ್ಟಾಗಿ ಹೋಗಿ ಒಂದು ಗಾಡಿ ಮಾಡ್ಕೊಂಡೇ ಬರ್ಬೇಕು.
ಹಾ ಹಾ ಹೌದು.
ಅದು ನಿಮಗೆ ಪಿಕಪ್ ಇಲ್ಲ ಜೀಪು ಅಲ್ವಾ? ಆ ತರ ಪರಿಸ್ಥಿತಿ.
ಹಾ ಈಗ ಒಂದು ನಾಲ್ಕೈದು ಜನ ಸೇರಿ ಒಂದು ಜೀಪ್ ಮಾಡಿ ಬಂದ್ರೆ ಒಂದು ಸಾಧಾರಣವಾಗಿ ಅಂದ್ರೆ ಒಬ್ಬೊಬ್ರಿಗೆ ಒಂದು ನೂರು ನೂರು ರೂಪಾಯಿ ಹೀಗೆ ನೂರು ನೂರೈವತ್ತು ರೂಪಾಯಿ ಬೀಳ್ತದೆ. ಆ ಈಗ ಎಲ್ಲಾ ಟೈಮು ಒಂದೇ ದಿವ ಒಂದೇ ದಿವಸ ಹೋಗಿ ಯಾರು ಈಗ ಎಲ್ಲರೂ ಒಂದೇ ಟೈಮಲ್ಲಿ ಹೋಗಿ ತರಕ್ ಆಗುದಿಲ್ಲ. ಯಾಕಂದ್ರೆ ಒಬ್ಬೊಬ್ರು ಮನೇಲಿ ಅವ್ರವ್ರದ್ದು ಕೆಲಸಗಳು ಇರ್ತವೆ, ಹೊರಗಡೆ ಹೋಗ್ತಾ ಇರ್ತಾರೆ. ಇದೇ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕು, ಮತ್ತೆ ಇನ್ನು ಬೈಕುಗಳನ್ನೆಲ್ಲ ತಗೊಂಡು ಹೋಗ್ಬೇಕಾದ್ರೂ ಸಮಸ್ಯೆ ಆಗ್ತದೆ ಇಲ್ಲಿ ಈ ರಸ್ತೆಯಿಂದ ಹೊಂಡ ಗುಂಡಿ ಇದ್ರಿಂದ. ಈಗ ಏನಂದ್ರೆ ನಾವೀಗ ಕೆಲ ಹೆಚ್ಚು ಕೆಲವು ಕಡೆ ಎಲ್ಲ ನೋಡಿದೀವಿ ರಸ್ತೆಗಳನ್ನೆಲ್ಲ, ತುಂಬಾ ಮನೆ ಇಲ್ದಿರೋ ಜ ಏನು ಈಗ ಒಂದೊಂದು ಮನೆ ಇರೋ ಜಾಗಕ್ಕೂ ಮಾಡ್ಕೊಡ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ಬೇರೆ ಒಂದು ಮನೆ ಇದ್ರೂನು ಅದು ಸಾಧಾರಣ ಹತ್ತು ಕಿಲೋಮೀಟರ್ ಸಹ ಅಲ್ಲಿ ಮಾಡ್ತಾರೆ. ಇಲ್ಲಿ ಇಷ್ಟು ಜನಗಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಮನೆಗೆ ಸಂಪರ್ಕ ಇದೆ. ಇವತ್ತು ಮನೆ ಹತ್ರದಲ್ಲೇ ಹೋಗ್ತದೆ ಈ ರಸ್ತೆ. ಹೊಂಡ ಗುಂಡಿ ಅಥವಾ ಎಗ್ಗು ತಗ್ಗು ಇದ್ದು ಇದ್ದು ಅದರ ರಸ್ತೆಯಲ್ಲಿ ಹೋಗ್ತಾ ಇದೆ. ಇವತ್ತು ಅದರಲ್ಲೇ ಹೋಗ್ತಾ ಇದೀವಿ ನಾವು. ಬೇರೆ ಕಡೆ ಮಾಡ್ತಿದ್ದಾರೆ, ಇಲ್ಲಿ ಮಾಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಪ್ರವಾಸಿಗರು ಅಂದ್ರೆ ಈಗ ನೋಡಿ ಎಲ್ಲಾ ಕಡೆನೂ ಹೋಗ್ತಾರೆ. ಈಗ ಪ್ರವಾಸಿಗರು ಒಂದಷ್ಟು ಜನ ಬರ್ತಾರೆ ಇಲ್ಲಿ ಸುಮಾರು ಶನಿವಾರ ಮತ್ತೆ ಭಾನುವಾರ ದಿವಸ ಅಂತ ಜಾಸ್ತಿ ಒಂದು. ಈಗ ಏನಾಗ್ತದೆ, ಅವರು ಬರ್ತಾರೆ, ಒಮ್ಮೆ ಬಂದು ಬಿಟ್ಟು ಪುನಃ ಹೋಗಿ ಮತ್ತೆ ಮತ್ತೆ ಪುನಃ ಕರ್ಕೊ ಬರ್ತಾರೆ. ದಿನಕ್ಕೊಂದು ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಗಾಡಿಗಳು ಬರ್ತಾ ಇರ್ತವೆ ಇಲ್ಲಿ, ತುಂಬಾ ಜನ ಬರ್ತಾ ಇರ್ತಾರೆ. ಹಾಗಾಗಿ ರಸ್ತೆ ಪೂರಾ ಇದಾಗಿದೆ. ಇದು ಇದು ಅದು ರಸ್ತೆನ ಒಂದು ಕ್ಲೀನ್ ಮಾಡಿ ಕೊಟ್ರೆ ಅವರಿಗೂ ಪ್ರವಾಸಿಗರಿಗೂ ಅನುಕೂಲ ಆಗ್ತದೆ, ಇಲ್ಲಿನ ಸ್ಥಳೀಯರಿಗೂ ಒಂದು ಅನುಕೂಲ ಆಗ್ತದೆ ಇದರಿಂದ. ಈ ಕ್ಷೇತ್ರದ ಏನು ನಮ್ಮ ಈ ಕಳಸ ಮತ್ತು ಹೋಬಳಿ ತಾಲೂಕನ ಏನು ತಾಲೂಕು ಅಂತ ಘೋಷಣೆ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಮತ್ತೆ ಎಮ್ ಎಲ್ ಎ ಆಗಲಿ, ಇವರು ಯಾರೇ ಯಾವುದೇ ಒಂದು ಅಧಿಕಾರಿಗಳು ನಮ್ಮ ಗಮನಕ್ಕೆ ಇದು ಈ ರಸ್ತೆನ ಗಮನಕ್ಕೆ ತಂದು ನೋ ಗಮನಕ್ಕೆ ಕಳಿಸಿದೀವಿ ಟಿ ವಿ ಮುಖಾಂತರ. ಆ ಇದನ್ನ ಇನ್ನು ಮುಂದೆ ಆದ್ರೂ ನಮ್ಗೆ ಇದನ್ನ ಒಂದು ಅವ್ರ ಗಮನಕ್ಕೆ ತಂದಾದ್ಮೇಲೆ ಅವರವರು ಅವರು ಎಚ್ಚೆತ್ತುಕೊಂಡು ಈ ರಸ್ತೆನ ಒಂದು ಒಳ್ಳೆ ರೀತಿಲಿ ಒಂದು ರಸ್ತೆನ ಮಾಡ್ಕೊಡ್ಬೇಕಂತ ನಾವು ಈ ಮುಖಾಂತರ ಕೇಳ್ಕೊಳ್ತಿದೀವಿ.
ನಿಮ್ಮ ಹೆಸರು?
ರಾಮಚಂದ್ರ ಅಂತೇಳಿ.
ಅದು ಸಂತೆಯಿಂದ ಆರು ಕಿಲೋಮೀಟ್ರು ಈ ಕಡೆ ರಸ್ತೆ ಯಾವುದೇ ಕಾರಣಕ್ಕೂ ಸಂಪರ್ಕ ಇಲ್ಲ. ಇತ್ತು ಇದ್ದರೆ ಈಗ ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆ ಹತ್ರ ಇದೆ. ಇಲ್ಲಿ ನೂರು ವರ್ಷದಿಂದ ವಾಸ ಮಾಡಿದವರು ಇದ್ದಾರೆ. ಆದರೆ ಇಲ್ಲಿ ಗಿರಿಜನನೇ ಜಾಸ್ತಿ ಇರೋದು, ಪ್ರೈವೇಟ್ ಜನ ಕಮ್ಮಿ. ಆದರೆ ಇದನ್ನ ಯಾವುದೇ ಕಾರಣಕ್ಕೂ ಎಷ್ಟೇ ಯಾವ ಅಧಿಕಾರಿಗಳಿಗೆ ಹೇಳಿದ್ರು, ಪಂಚಾಯತಿಲಿ ಎಷ್ಟೇ ಟೈಮ್ ಹೋಗಿ ಕೇಳಿದ್ರು, ಯಾವುದೇ ಅರ್ಜಿ ಕೊಟ್ಟರು ನಮ್ಮ ರೋಡ್ ಒಂದು ಸ್ವಲ್ಪ ರೆಡಿ ಮಾಡಿಸ್ಕೊಡಿ ಅಂತ ಕೇಳಿದ್ರೆ, ಯಾವ ವರ್ಷ ಹೋಗಿ ಕೇಳಿದ್ರು ದುಡ್ಡಿಲ್ಲ ಅಂತ ಹೇಳ್ತಾರೆ ಏನೋ ಬಿಟ್ಟರೆ ದುಡ್ಡು ಉಂಟು ಅಂತ ಯಾವತ್ತೂ ಹೇಳಲ್ಲ. ಅವರು ಎಷ್ಟೋ ಹೊತ್ತು ಕೇಳಿದ್ರೆ ಬೇರೆ ಕಡೆಗೆಲ್ಲ ದುಡ್ಡಿಟ್ಟು ಕೆಲಸ ಮಾಡಿಸ್ತಾರೆ, ಇಲ್ಲಿ ಒಂದು ಚರಂಡಿಗೆ ಸಮೇತ ದುಡ್ಡಿಟ್ಟು ಅವ್ರು ಕೆಲಸ ಮಾಡಿಸೋದಿಲ್ಲ. ಇದನ್ನ ಇವಾಗ ಕೆಲಸ ಮಾಡಿಸಿ ಕಮ್ಮಿ ಅಂತ ಹೇಳಿದ್ರೆ ಇಪ್ಪತ್ತು ವರ್ಷದ ನಂತರ ಆಯ್ತು ಈ ರೋಡು ರಿಪೇರಿ ಮಾಡ್ತಾ ಇಲ್ಲ.
ಎಲ್ಲ ನೀವೇ ನೀವುಗಳೇ ಮಾಡ್ತಾ ಇದ್ದೀರ?
ಇಲ್ಲಿ ನಾವುಗಳೇ ಮಾಡ್ತಾ ಇದೀವಿ. ಒಂದು ವರ್ಷ ಒಂದು ಮೂರು ಕಿಲೋಮೀಟರ್ ನಾವೇ ರೆಡಿ ಮಾಡಿದ್ವು. ಆದರೆ ಪಂಚಾಯತಿಯಿಂದ <coughs> ಯಾರು ತೆಗೆದ್ರೆ ಗೊತ್ತಿಲ್ಲ, ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಬಿಲ್ ಮಾಡ್ಕೊಂಡಿದ್ದಾರೆ ಈಗ ಒಂದು ಎರಡು ಮೂರು ವರ್ಷದಲ್ಲಿ. ಅದನ್ನು ನಮ್ಮ ಗಮನಕ್ಕೆ ಬರಲ್ಲ. ನಾವು ಕೇಳಕ್ ಹೋದ್ರೆ ಇಲ್ಲ ಯಾರು ಮಾಡೇ ಇಲ್ಲ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಕೇಳಿದಾಗ ದುಡ್ಡಿಲ್ಲ ಅಂತಾರೆ. ಆ ಟವರಿಂದ ಅಷ್ಟೇ, ಒಂದು ರಾತ್ರಿ ಯಾರಿಗಾರು ಹುಷಾರಿಲ್ಲ ಅಂದ್ರೆ ಒಂದು ಫೋನ್ ಮಾಡೋಣ ಅಂದ್ರೆ ಆ ಬ್ಯಾಟ್ರಿ ಬಂದಿದಂತೆ, ಎರಡು ತಿಂಗಳಾಯ್ತಂತೆ, ಇನ್ನೂ ಒಂದು ಬ್ಯಾಟ್ರಿ ತಂದು ಫಿಕ್ಸ್ ಮಾಡಿಲ್ಲ. ಅದ್ರದ್ದು ಸಮಸ್ಯೆ ಉಂಟು ಇಲ್ಲಿ ಈ ಊರಿಗೆ. ನೆಟ್ವರ್ಕ್ ಸಮಸ್ಯೆ, ಕರೆಂಟ್ ಹೋದ್ರೆ ಮತ್ತೆ ಗಂಟೆಗಟ್ಟಲೆ ಕರೆಂಟ್ ಬಂದು ಮತ್ತೆ ಗಂಟೆಗಟ್ಟಲೆ ಬೇಕು ನೆಟ್ವರ್ಕ್ ಬರೋಕ್ಕೆ. ಅಲ್ಲಿ ಬಿ ಎಸ್ ಎಲ್ ನೆಟ್ವರ್ಕ್ ಒಂದೇ ಇರೋದು. ಅದು ಎಲ್ಲರಿಗೂ ಎಷ್ಟೋ ಮನೆಗೆ ಎಷ್ಟೋ ಜನ ಕಷ್ಟ ಪಡ್ತಿದ್ದಾರೆ. ಆರು ಕಿಲೋಮೀಟರ್ ಅಕ್ಕಿ ತಂದು ಮನೆಗೆ ಮತ್ತೆ ಎರಡೇ ಕಿಲೋಮೀಟರ್ ಗಾಡಿ ಬರೋದು, ಅಲ್ಲಿ ತಂದು ಇಳಿಸಿಟ್ಟು ಅವ್ರು ಗಂಟೆಗಟ್ಟಲೆ ಮತ್ತೆ ಅವ್ರು ನಲ್ವತ್ತು ಕೆ ಜಿ ಅಕ್ಕಿ ಕೊಟ್ಟರೆ ಮತ್ತೆ ನಾಲ್ಕು ಕಿಲೋಮೀಟರ್ ಮತ್ತೆ ಹೊರಬೇಕು ಅವರು. ಅವರು <coughs> ಚಿಕ್ಕ ಮಕ್ಕಳಿರೋದು ಮನೇಲಿ, ಒಬ್ಬೊಬ್ಬರೇ ಇದ್ದಾರೆ. ಅವ್ರ ಮಕ್ಕಳನ್ನ ಬಿಟ್ಟು ಅಕ್ಕಿ ಹೊತ್ಕೊಂಬರೋಕ್ಕೂ ಆಗಲ್ಲ, ಮಕ್ಕಳನ್ನ ಕರ್ಕೊಂಬರೋಕ್ಕೂ ಆಗಲ್ಲ, ಎರಡನ್ನ ಒಟ್ಟಿಗೆ ತರೋಕ್ಕೂ ಆಗೋದಿಲ್ಲ. ಯಾವ ಗಾಡಿನೂ ಬರ್ತಾ ಇಲ್ಲ. <coughs> ಮತ್ತೆ ಹೊರಗಡೆಯಿಂದ ಜನಗಳು ಗೆಸ್ಟ್ ಬರ್ತಾರೆ, ಗೆಸ್ಟ್ ಬಂದು ರೋಡ್ ಪೂರ ಹಾಳಾಗುತ್ತೆ. ಆವಾಗ ನಾವು ಊರವರು ಒಂದು ಗಾಡಿಗೆ ಫೋನ್ ಮಾಡಿದ್ರೆ ನಾವು ಬರಲ್ಲ, ಅದ್ರಲ್ಲಿ ಗೆಸ್ಟ್ ಬಂದು ಪೂರ ರೋಡ್ ಹಾಳಾಗಿದೆ. ಜೀಪು ಜೀಪಿನವ್ರಿಗೆ ಫೋನ್ ಮಾಡಿದ್ರೆ ಇಲ್ಲ ನಮಗೆ ಗೆಸ್ಟ್ ಇದ್ರೆ ನಮಗೆ ಟೈಮ್ ಇಲ್ಲ ಅಂತ ಹೇಳ್ತಾರೆ. ಪಿಕಪ್ನವ್ರಿಗೆ ಅಷ್ಟೇ, ನಾವು ಹೇಳಿ ಟೈಮಿಗೆ ಅವ್ರು ಬರಲ್ಲ. ಅವ್ರು ಮತ್ತೆ ಈ ರೋಡಲ್ಲಿ ಬಂದ್ರೆ ಬಾಯಿಗೆ ಬಂದು ಬಾಡಿಗೆನೇ ಕೇಳ್ತಾರೆ. ಆವಾಗ ನಮಗೆ ಸಂಪರ್ಕ ಭಾರಿ ಕಷ್ಟ ಆಗಿದೆ ಇಲ್ಲಿ. ಇದು ಹಳ್ಳಿಗಾಡು ಅಂತೇಳಿ ಮನೆ ಹತ್ರ ರೋಡ್ ಹೋಗಿದೆ, ಒಂದು ಎರಡು ಕಿಲೋಮೀಟ್ರು ಬೇಕಾದ್ರೆ ರಸ್ತೆ ಮಾಡ್ಕೊಡ್ತಾರೆ. ಅಲ್ಲಿ ಯಾವ ಮನೆನೂ ಇರೋದಿಲ್ಲ. ಮನೆ ಇದ್ದಲ್ಲಿ ಹತ್ತತ್ರ ಮನೆ ಇದ್ದಲ್ಲಿ ಒಂದು ನಾಲ್ಕು ಕಿಲೋಮೀಟರ್ ಉಂಟು. ಅಲ್ಲಿಗೆ ಯಾವುದೇ ಕಾರಣಕ್ಕೂ ಯಾವ ಕೆಲಸನೂ ಮಾಡ್ಕೊಡಲ್ಲ ಅವರು. ಒಂದು ಚರಂಡಿನೂ ಮಾಡಲ್ಲ, ಒಂದು ಕಾಂಕ್ರೀಟು ಮಾಡ್ಕೊಡ್ತಾ ಇಲ್ಲ. ಪ್ರತಿ ವರ್ಷ ಓಟ್ ಕೇಳೋಕ್ಕೆ ಎಲ್ಲೆಲ್ಲಿಂದನೂ ಬರ್ತಾರೆ ಜನ. ಒಬ್ಬರ ಓಟಿನ ನಿಂತರೆ ಒಂದು ಐವತ್ತು ಜನ ನೂರು ಜನ ಬರ್ತಾರೆ. ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ, ಪ್ರತಿ ಒಂದು ಟೈಮಲ್ಲೂ ಬಂದು ಹೋಗ್ತಿರ್ತಾರೆ. ಈಗ ನಾವು ಫೋನ್ ಮಾಡಿದ್ರೆ ಯಾರಿಗೂ ಬರಲ್ಲ. ಹಾಗಾಗಿ ಓಟು ಆದರೆ ನಮ್ಮ ಹತ್ರ ಕೆಲ್ಸ ಆಗ್ತಾ ಇಲ್ಲ.
ಅಂದ್ರೆ ಅವರಿಗೆ ಬೇಕಾಗಿದ್ದು ಓಟು, ನಿಮಗೆ ಕೆಲಸ ಬೇಕು, ಕೆಲಸ ಮಾಡಬೇಕು, ಆದ್ರೆ ಕೆಲಸ ಆಗ್ತಾ ಇಲ್ಲ.
ಇದಕ್ಕೆ ಏನಾದರೂ ಮಾಡಿ ಸರ್ಕಾರದವರು ನಮ್ಮ ಈ ಏರಿಯಾ ಎಮ್ ಎಲ್ ಎ ಆಗಲಿ, ಅವರು ಮೆಂಬರ್ ಆಗಲಿ, ಸ್ವಲ್ಪ ಈ ಕಡೆ ಮಖ ಹಾಕಿ ನೋಡಿ, ನಮ್ಮನ್ನೆಲ್ಲ ಕಷ್ಟ ನೋಡಿ ಸ್ವಲ್ಪ ಆದಷ್ಟು ಬೇಗ ಈ ರಸ್ತೆನ ಮುಂದುವರ್ಸಿ ಒಂದು ಸಿಮೆಂಟ್ ರಸ್ತೆ ಮಾಡಿಕೊಡ್ಲಿ ಅಂತ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ಭಗೀರಥ.
ಈಗ ಈಗ ಒಂದು ನಾಲ್ಕು ವರ್ಷ ಆತೇನ ಇಡೀ ಇವ್ರ ಇವ್ರ ಇವ್ರು ನನ್ನ ನಾದ್ನಿ, ನಮ್ಮ ಮನೆಯವ್ರ ತಂಗಿ.
ಹಾಂ.
ಅವ್ರದ್ ಮನೆ ಅಲ್ಲೇ ಇರೋದು, ನಮ್ಮ ಮನೆ ಇಲ್ಲೇ ಇರೋದು.
ಹಾಂ.
ಅವ್ರದ್ದು ಮನೆ ಮುಂದುಗಡೆನೆ ಜಾರಿ ಬಂದು ಕೆಳಗಡೆ ರೋಡಿ ಬಿತ್ತು. ನಾನು ಹುಲ್ ತಗೊಂಬರಕಂತ ಹೋದವಳು ಓಡೋಗಿ ನೋಡಕಂತ ಇವ್ರ ಮನೆಗೆ ಹೋಗಿ ನಂಗೆ ಈ ಕಡೆ ಬರಂಗಿಲ್ಲ, ಈ ಕಡೆಯಿಂದ ಪೂರಾ ಜಾರಿ ಹೋಗಿದ್ದು.
ಹಾಂ
ಮತ್ ನಾನು ಅಲ್ಲಿ ಮ್ಯಾಲ ಗುಡ್ಡೆ ಮೇಲೆ ಹತ್ತಿ ಮನೆಗೆ ಬಂದೀನಿ.
ಮತ್ತೊಂದ್ ಮ್ಯಾಲ ಗುಡ್ದಾಗ ಹತ್ತಿ ಮನೆಗೆ ಬಂದ್ವಿ.
ಮನೆಗೆ ಬಂದು ನಿಂತಿದ ಕ್ಷಣ ನಮ್ಮ ತೋಟ ಎಲ್ಲ ಜಾರಿ ಹೋತು. ಹಿಂಗೆ ನೋಡ್ತಾ ನಿಂತೀನಿ, ಹಿಂಗೆ ಅಂಗಳದಲ್ಲಿ ನಿಂತೀನಿ, ನಮ್ಮ ಮನೆ ಹಿಂದ್ಗಡೆ ಬಚ್ಚಿಲ್ ಕೊಟ್ಟಿಗೆ ಹತ್ರ ತೋಟನೇ ಜಾರಿ ಬರ್ತದೆ.
ಹಾಂ
ನಾನು ನನ್ನ ಮಗನ ತಬ್ಬೆ ಹಾಕಿಟ್ಕೊಂಡು ಕೂಗಿಬಿಟ್ಟೆ. ಯಾರು ಇರಲ್ಲ, ದೊಡ್ಡ ಮಗ ಇರಲ್ಲ, ಅವನು ಹೀರೋಳಲ್ಲಿ ಕರೆಂಟ್ ಕಂಬ ಎಲ್ಲ ಬಿದ್ದು ಅಂತ ಅಲ್ಲಿಗೆ ಹೋಗಿದ್ದ ಅವನು ದೊಡ್ಡ ಮಗ.
ಹಾಂ
ಇವನು ಕೆಂಪು ಶರ್ಟ್ ಹಾಕಿದವನು ಸಣ್ಣ ಮಗ, ಅವನು ದೊಡ್ಡ ಮಗ ಆಚೆ ಕಡೆ ನಿಂತಾನಲ್ಲ ಟವಲ್ ಕಟ್ಕೊಂಡು ಅವನು.
ಹಾಂ ಹಾಂ ಹಾಂ
ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಮಳೇಲಿ ಓಡಿ ಬಂದು ಇಲ್ಲಿ ನಿಂತೀನಿ. ಇವನ್ ಬಂದು ನೋಡತಿ ಮನೇಲಿ ಯಾರು ಇಲ್ಲ. ಏನು ಎಲ್ಲಿಗೆ ಹೋಗಿದ್ರೆ ಹಿಂಗಿಂಗ ಆತಲ್ಲ ಮಗನೇ, ನಾವು ಎಲ್ಲಿ ಇರಕ್ಕೆ ಹೆದರಿಕೆ ಆಗ್ತದೆ ಅಂತ ಹೇಳಕ್ಕೂ ಇವ್ನು ಹೇಳ್ದ ಎಲ್ಲಿಗೆ ಹೋಗೋದು, ಹೋದ್ರು ಹೋಗ್ತದೆ, ಯಾರ ಹತ್ರ ಕೇಳೋದು ಅಂತ ಹೇಳ್ಕೊಂಡು. ಅಂತ ತೋಟ ಎಲ್ಲ ಜಾರಿ ಹೋದ್ರು ನಮಗ್ ಒಂದು ರೂಪಾಯಿ ಗತಿ ಇಲ್ಲ ನೋಡಿ.
ಆದರೂ ಯಾರು ಅಧಿಕಾರಿಗಳು ಯಾರು ಬಂದಿಲ್ಲ.
ಹಾಗಾದ್ರೂ ರಿಕಾರ್ಡ್ ಇದ್ದ ಅಲ್ಲ, ದೊಡ್ಡವ್ರು ಮಾತ್ರ ಅನ್ನ ತಿನ್ನೋದು, ಬಡವರಿಗೆ ಏನು ಇಕ್ಕಿಲ್ಲ.
ಎಲ್ಲ ಬಂದು
ಇದು ರಿಕಾರ್ಡ್ ಇದ್ದರಿಗೆ ಮಾತ್ರ ದುಡ್ಡು,
ಬಂದು ಎಲ್ಲ ಫೋಟೋ ಎಲ್ಲ ತಕೊಂಡು ಹೋಗಿದ್ರು ಜರ್ದೋದ್ನೆಲ್ಲ.
ಹಾಂ
ಏನು ಒಂದು ಎಂತದೂ ಇಲ್ಲ.
ಎಂತ ಕೊಡ್ಲ.
ಹಾಗಾದ್ರೆ ದೊಡ್ಡವ್ರಿಗೆ ಮಾತ್ರ ಅನ್ನ ಊಟ ಮಾಡೋದು, ನಮಗ್ ಬಡವರಿಗೆ ಏನು ಗತಿ ಇಲ್ಲ, ನಾವು ಊಟ ಮಾಡಕ್ಕಿಲ್ಲ. ಹಾಗಾದ್ರೆ ರೈತರಿಗೆ ಬೆಲೆನೇ ಇಲ್ಲ. ಎಲ್ಲ ಪಟ ತಕೊಂಡು ಹೋದ್ರು ಏನ್ ಪ್ರಯೋಜನ ಉಂಟು? ಏನು ಇಲ್ಲ, ನಮ್ ತೋಟನೇ ಹೋಗಿದ್ದು.
ಪಂಚಾಯತಿ ಸಹಿತ ಪಟ ಪಟ ಸಹಿತ ಕಳ್ಸಿ ನೋಡ್ರಿ.
ಹಾಂ ಹಾಂ
ಪಂಚಾಯತಿಗೆ ಕರ್ಕೊಂಡು ಹೋದ್ದು, ಕರ್ಕೊಂಡು ಬಂದು ಪಂಚಾಯತ್ ಸ್ಟುಡಿಯೋದನ್ನ
ಇಲ್ಲಿ ಸ್ಪಾಟಿಗೆ ಕರ್ಕೊಂಡ್ಬಂದು ಪಟ ತೆಗ್ಸಿ ಅವ್ರನ್ನ ಅಧಿಕಾರಿನ ಎಲ್ಲ ಪ್ರತಿಯೊಂದು ಮಾಡಿದ್ದಾರೆ.
ಹ್ಞೂ
ಆದ್ರೆ ಯಾರಿಗೂ ಏನು ಬಂದಿಲ್ಲ ನೋಡಿ.
ಒಂದು ಪೈಸಾ ಅವರು ಕೊಟ್ಟಿಲ್ಲ.
ನಾವು ವಿ ಎ ಹತ್ರ ಅಕೌ ಇದನ್ನೆಲ್ಲ ಬರ್ಸಿ ಅರ್ಜಿ ಎಲ್ಲ ಬರ್ಸಿ ನಾನು ಡಿ ಸಿ ಗಮನಕ್ಕೆ ತರ್ತೀನಿ ಅಂತಾನು ಹೇಳಿದ್ರು ಅವಾಗ.
ಅವ್ರನ್ನ ಕರ್ಕೊಂಡ್ಬಂದು ಫೋಟೋ ಸಮೇತ ಜಾರಾಗಿದ್ನ.
ಹ್ಞೂ
ಅದಾದ ನಂತರ ಅದು ಇದೇ ಇಲ್ಲ, ಯಾವುದು ಸೌಕರ್ಯ.
ಏನ್ ಪಂಚಾಯತ್ಗೆರೆ ಬಂದು ಫೋಟೋ ತಕೊಂಡು ಹೋಗಿದ್ರು.
ಹೌದು
ಹ್ಞೂ
ಆದ್ರೂ ಎಂತ ಇಲ್ಲ. ಏನ್ ಮಾಡೋಣ, ಹಿಂಗ್ ಮಾಡಿದ್ರೆ ಏನಂತ ಎಂತಂತ ಹೇಳೋದು ನಾವು? ನಾವೇನ್ ಬದುಕ್ಬೇಕಾ ಅಲ್ಲ, ಆ ಕಡೆ ಸೂಚಾಟ್ ಮಾಡ್ಕೊಂಡು ಸಾಯ್ಬೇಕಾ?
ಬೇರೆ ಕಡೆ ಎಲ್ಲ ಸೌಲಭ್ಯ ಮಾಡ್ಕೊಡ್ತಾರೆ, ಗಿರಿಜನಿಗೆ ಬೇಕಾದಷ್ಟು ಮಾಡ್ಕೊಡ್ತಾರೆ. ಅದೇ ನಮ್ಮ ಭಾಗಕ್ಕೆ ಮಾತ್ರ ನಮ್ಮ ಕೇಳೋರು ಹೇಳೋರು ಯಾರು ಇಲ್ಲ ಅಂತ ಅವ್ರು
ಈ ಭಾಗಕ್ಕೊಂದ್ ಎಂತ ಕರ್ಮನೂ ಇಲ್ಲ.
ಬರಕ್ಕೆಲ್ಲ ಬರ್ತದೆ,
ಮಾಡಿದ ಆಟನೇ ಇದೆ ಗೊತ್ತಿಲ್ಲ.
ಹ್ಞೂ
ಎಲ್ಲ ತಿನ್ನೋದು ಅವರೇ ಆಗಿರ್ತದೆ, ಆಗದೆ ಅಷ್ಟದು.
ಎಲ್ಲ ಕಡೆ ಆದ್ರೆ ನಮ್ಮ ಇದಕ್ಕಾಗಿ ಏನು ಮಾಡ್ತಿಲ್ಲ.
ಮತ್ತೀಗ ನಮ್ಮ ಆ ಕಡೆ ನೋಡಿ, ನಮ್ಮ ಬಾಳೆಹೊಳೆ ಸೈಡು ಗದ್ದೆ ಮನೆ ಎಷ್ಟೇ ಆ ಕಡೆ ಎಲ್ಲ ನಮ್ಮ ತವ್ರ ಮನೆ ಗದ್ದೆ ಗದ್ದೆ ಮನೆ, ಕಾರಿಕಿ ಗದ್ದೆ ಮನೆ ಅಂತ ಅಲ್ಲಿ ನೋಡಿ ಮನೆ ಬಾಗಿಲಿಗೆ ಕಾಂಕ್ರೀಟ್ ರೋಡ್ ಉಂಟು. ನಮಗ್ ನಮ್ಮ ಮನೆ ಬಾಗ್ಲಿಗೆ ಮಾಡಿಕೊಡಿ ಅಂತ ಹೇಳಲ್ಲ. ಅಲ್ಲಿ ಸಂಚೆಯಿಂದ ಮುಳ್ಳಾಡ್ ಗೇಟ್ ಉಂಟು ನೋಡಿ, ಅಲ್ಲೂರಿಗೆ ರೋಡ್ ರಿಪೇರಿ ಮಾಡಿಕೊಡಿ, ಇದನ್ನ ನಮಗೆ ಕಾಂಕ್ರೀಟ್ ಹಾಕೊಡಿ ಅಂತ ಕೇಳಲ್ಲ. ವರ್ಷಕ್ಕೊಂದ್ಸಲ ರಿಪೇರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು ಅದನ್ನ ಮಾಡಿಕೊಡಲ್ಲ ಅವರು. ಮತ್ತೆ ಇನ್ನು ಎಂತದನ್ನ ಮಾಡೋದು? ಅವ್ರು ಗಿರಿಜನ ಅಂತ ಹೇಳ್ಕೊಂಡು ಎಲ್ಲ ಗಿರಿಜನ ಹೇಳಲ್ಲಿ ಏನ್ ಮಾಡ್ಕಿಂತಾರೆ ಅವರು? ಯಾರು ತಿನ್ನೋದು ಅದನ್ನೆಲ್ಲ?
ಅಲ್ಲೆಲ್ಲಂತೂ ಮುಂದೆ ಹೋಗಂಗಿಲ್ಲ, ರೋಡ್ ಅಷ್ಟು ಇದೆ ಇದೆ.
ಅಂದರೆ ನಿಮ್ಮ ಹೆಸರು ಹೇಳ್ಕೊಂಡು ಅಲ್ಲ, ನಿಮ್ಮ ಇದು
ಹೌದು,
ಹಾ, ನಮ್ ಗಿರಿಜನದ ಹೆಸರು ಹೇಳ್ಕೊಂಡು ಯಾರು
ಗಿರಿಜನ ಅಂತ ಹೇಳ್ಕೊಂಡು.
ಹೇಳ್ಕೊಂಡು ಇಲ್ಲಿಗೆ ಬಂದಿದ್ನ ಎಲ್ಲೆಲ್ಲ ತಡ ಹಾಕ್ತಾರೆ,
ತಿಂತಾರೇನೋ ದೇವ್ರಿಗೆ ಗೊತ್ತು.
ಹಾಂ
ಯಾರು ತಿಂತಾರೋ ಯಾರು ಬಿಡ್ತಾರೋ ದೇವ್ರಿಗೊಬ್ರಿಗೆ ಗೊತ್ತು ನೋಡಿ.
ಕೆಲವೊಂದು ಅನುದಾನ ಬರ್ತದಲ್ಲ, ಅದನ್ನೆಲ್ಲ ನಿಮ್ಮ ಗಮನಕ್ಕೆ ತರೋದಿಲ್ಲ.
ತರೋದಿಲ್ಲ.
ಹ್ಮ್ ಏನೂ ಹೇಳೋದಿಲ್ಲ ನೋಡಿ. ಪಂಚಾಯತ್ಗಿದ್ದು ನೀರು ಅಂತ ಏನು ಇದ್ರಾಗೆಲ್ಲ ಅಲ್ಲ, ಇದು ರೇಷನ್ ಕಾರ್ಡ್ಗೆಲ್ಲ ಲೀಸ್ಟ್ ಇಷ್ಟುದ್ದ ಉಂಟು, ನಮಗೆ ಯಾವುದು ಇದು ಇಲ್ಲ. ಪಂಚಾಯತ್ಗೆ ನೀರು ಪಂಚಾಯತ್ಗೆ ಪೈಪಲ್ಲಿ ಕೊಡ್ತಾರೆ, ನೀರೆಲ್ಲಿ ಕೊಡ್ತಾರೆ? ನೀರು ಬೇಡ ಬಿಡಿ, ನಮಗೆ ನೀರು ಕೇಳಲ್ಲ ದೇವ್ರದಿಂದ, ನಮಗೆ ಕುಡಿಯೋ ಮಟ್ಟಿಗೆ ನೀರು ಹೊಳೆದೆ ಸಿಗ್ತದೆ, ಕುಡಿತೀವಿ, ಬೇಡ ಅಲ್ಲ. ಅದಷ್ಟೆಲ್ಲ ಲೀಸ್ಟ್ ಹಾಕಿರ್ತಾರಲ್ಲ, ನಮಗೇನು ಕೊಡ್ತಾರಂತ ಕೇಳೋದು ನಾನು. ಅದನ್ನ ಏನು ಮಾಡ್ತಾರೆ ನಮ್ಮ ಹೆಸರು ಹೇಳ್ಕೊಂಡು?
ಏನಪ್ಪ ನಂಗಂತೂ ಒಂದು ಗೊತ್ತಾಗಲ್ಲ. ಇಲ್ಲಿ ಸಂಸ್ಥೆದು ಏನು ವಿಷಯ ಅಂತಲೇ ಗೊತ್ತಾಗಲ್ಲ. ಸಂಸ್ಥೆ ಜನಗಳು ಏನ್ ಮಾಡ್ತಾರಂತಲೇ ಗೊತ್ತಾಗಲ್ಲ.
ಅಂದ್ರೆ ನಿಮ್ಮ ಈ ಗ್ರಾಮದ ಜನರ ನೋವನ್ನು ಕೇಳೋದು ಯಾರು ಇಲ್ಲ ಅಂತ.
ಯಾರು ಇಲ್ಲ.
ಯಾರು ಇಲ್ಲ,
ಓ, ಈ ಗಿರಿಜನ ಯಾರು ಕೇಳೋರಿಲ್ಲ.
ಯಾರು ಕೇಳಾರೆ ಗತಿ ಇಲ್ಲ.
ಯಾರು ಕೇಳಾರ ಯಾರಂತ ಬೇಕು.
ಕೇಳಲಿಕ್ಕೆ ಬರೋದು ಒಂದೇ ಟೈಮು.
ಹಾ,
ಹಾ,
ಹಾ, ಓಟಿಂಗ್.
ವೋಟಿನ ಟೈಮಲ್ಲಿ ಬರ್ತದೆ.
ವೋಟಿಂಗ್ ಟೈಮಲ್ಲಿ ಮಾತ್ರ.
ಎಲೆಕ್ಷನ್ ಬಂತ ಎಷ್ಟು ಜನ ಬೇಕು, ಕೈ ಮುಗಿಯರ್ಬೇಕಾ, ಕಾಲು ಹಿಡಿಯರ್ಬೇಕಾ?
ಮತ್ತೆ ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ಟೈಮಿಗೆ ಬಂದ ಪೂರ ಹೇಳ್ತಿರ್ತಾರೆ ಮಾತ್ರ, ಇದಕ್ಕೆ ಎಷ್ಟು ದುಡ್ಡಿದೆ ಇಷ್ಟು ದುಡ್ಡಿದೆ ಅಂತ ಹೇಳ್ಕೊಂಡು.
ಮತ್ತೆ ಪರಿಚಯ ಇದ್ರು ಇಲ್ದಿದ್ರ ಗಾಡಿ ತಿರ್ಕಿಂಡ ಹೋಗ್ತಾರೆ. ನೀನ್ ಯಾರು ಅಂತ ಕೇಳೋರು ಗತಿ ಇಲ್ಲ. ಆತರ
ಎಲೆಕ್ಷನ್ ಮುಗಿದ್ಮೇಲೆ ಎಂತ ದುಡ್ಡಿನ ಸುದ್ದಿನೇ ಇರಲ್ಲ.
ಹಾ ಹಾ ಯಾವತ್ತು ಕೇಳಿದ್ರೆ ಇಲ್ಲ.
ಹೌದು, ಪ್ರತಿ ಸಲನೂ ಅಷ್ಟೇ ಬಂದ ಪೂರ ಹೇಳ್ತಾನೆ ಇರ್ತಾರೆ, ನಿಮ್ಮ ಇದಕ್ಕೆ ಇಷ್ಟು ದುಡ್ಡಿದೆ
ನಾವು ದುಡ್ಡು ಕೊಡ್ತೀವಿ, ಎರಡೆರಡ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಓಟ್ ಹಾಕ್ತೀವಿ ಅಂತ ಬಂದಾಗ್ನೆ ನಾವು ಹೇಳ್ದು ನಮಗೆ ದುಡ್ಡು
ಮತ್ತೆ ಸ್ಥಳೀಯ
ಅಷ್ಟಿದೆ ಹಾಗೆ
ಬೇಡ, ದುಡ್ಡು ನೀವೇ
ಮುಖಂಡರ ಹತ್ರ ಕೇಳಿದ್ರೆ
ಹೀಗೆ ಅಂತ ಹೇಳ್ತಾರೆ.
ಇಟ್ಕೊಳ್ಳಿ, ನಮಗ್ ರೋಡ್ ಒಂದ್ ರಿಪೇರಿ ಮಾಡ್ಕೊಡಿ ಅಂತ.
ಏನ್ ಹೇಳ್ತಾರೆ ಗೊತ್ತಾ ನಿಮ್ಗೆ? ನಮ್ಮ ಈ ಭಾಗಕ್ಕೆ ಏನಾದ್ರು ಒಂದು ಇದನ್ನ ಮಾಡಿಕೊಡಿ ಅಂತ ಹೇಳಿದ್ರೆ, ರಸ್ತೆನ ಏನಾದ್ರು ಮಾಡ್ಕೊಡಿ ಅಂತ ಹೇಳಿದ್ರೆ, ಇಲ್ಲಿ ಇಲ್ಲ, ನಮ್ಮ ಈ ಸರಿ ಇಲ್ಲಿ ಓಟು ಪ್ರಮಾಣ ಕಡಿಮೆ ಬಿದ್ದಿದೆ, ನಮ್ಗೆ ಈ ವರ್ಷ ಇದು ಅಲ್ಲಿ ಓಟ್ ಇಲ್ಲ, ಹಾಗಾಗಿ ಮಾಡೋಕ್ಕಾಗಲ್ಲ ಅಂತನೂ ಈ ಸ್ಥಳೀಯರು ಕೆಲವರು ಮುಖಂಡರುಗಳು ಹೇಳ್ತಾ ಇರೋದನ್ನ ನಾನು ಸುಮಾರು ಕೇಳಿದ್ದೀನಿ ಇಂಥದನ್ನೆಲ್ಲ.
ಅಲ್ಲ, ಓಟು ಬೀಳಲ್ಲ ಅಂತ ಹೇಳಿದ್ರೆ ಅದು ಹೆಂಗಾಗುತ್ತೆ? ಅದನ್ನ ಕೆಲಸ ಮಾಡಿದ್ರೆ ಅವ್ರು ಓಟ್ ಹಾಕ್ತಾರೆ.
ಹಾ, ಒಂದು ಪಕ್ಷಕ್ಕೆ ಪಕ್ಷಕ್ಕೆ ಒಂದು ಇದು ಮಾಡ್ತಾ ಇದಾರಪ್ಪ. ಒಬ್ಬ ಪಕ್ಷಗಳು ಏನಂತ ಹೇಳಿದ್ರೆ, ಒಂದು ಪಕ್ಷಕ್ಕೆ ಓಟ್ ಯಾವಾಗ ಒಂದು ಪಕ್ಷದ ಕಮ್ಮಿ ಓಟ್ ಬೀಳ್ತದೆ ಅಲ್ಲಿ ನಮ್ಮ ಆ ಭಾಗದಿಂದ ಓಟ್ ಬೀಳಲಿಲ್ಲ, ಆಗ ಆ ತರ ಧೋರಣೆ ಬರೋದು ಕೇಳ್ತಾ ಇದೆ. ಇದು ಸುಮಾರು ಕೇಳ್ತಿದ್ವಿ ಈ ತರ.
ಹ್ಮ್ ಅದು ಸಂಸೆ ರೋಡ್ ರಿಪೇರಿ ಮಾಡ್ಸ ಇದು ನಮ್ಗೆ ಅವ್ರದ್ದು ಓಟ್ ಇಲ್ಲ, ನಮ್ಗೆ ಎಸ್ ಕೆ ಮೆಗಲಿಗೆ ಅವ್ರಿಗೆ ಓಟು.
ಇಲ್ಲಿ ಕಾಂಪಿಟೇಷನ್ ಇನ್ನು ಒಂದು ಎಸ್ ಕೆ ಮೇಗಲು ಮತ್ತೆ ಈ ಸಂಸ್ಥೆದು ಏನಿದೆಯಲ್ಲ ಅದು ಕಾಂಪಿಟೇಷನ್. ಒಬ್ರು ಕೇಳ್ತಾರೆ ಇಲ್ಲಿ ಎಸ್ ಕೆ ಮೇಗಲಿಗೆ ಸಂಬಂಧಪಟ್ಟಿದ್ದಂತೆ, ಒಬ್ಬ ಹೇಳ್ತಾನೆ ಇಲ್ಲ ಇದು ಸಂಸ್ಥೆಗೆ ಸಂಬಂಧಪಟ್ಟಿದ್ದಂತ.
ಸಂಸ್ಥೆಗೆ ಸಂಬಂಧಪಟ್ಟಿದ್ದಾನೆ.
ಇದು ಎಲ್ಲೂ ಇಲ್ಲ ನಮಗೆ. ಈ
ಇ- ಇಬ್ಬರ ಜಗಳದಲ್ಲಿ ಮೂರನೇವನಿಗೆ ಲಾಭ ಅಂತ ಆಯ್ತು.
ಹಾ ಹಾ ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಕೆಲವು ಈ ಏನಂತ ಹೇಳಿದ್ರೆ ಈ ಗಡಿ ಭಾಗಗಳೇನು
ಅದೇ ರೀತಿ.
ಹಾ
ಈಗ ಬೌಂಡ್ರಿ ಏನು ರಾಜ್ಯದ ಬೌಂಡ್ರಿಗಳು ಈ ಒಂದು ಎರಡು ಕಿಲೋಮೀಟರ್ ಅಥವಾ ನಾಲ್ಕು ಕಿಲೋಮೀಟರ್ ಏನು ಇರುತ್ತೆ, ಆ ರಸ್ತೆಗಳೆಲ್ಲ ಹಾಗೆ ನಿಂತಿರ್ತಾವಲ್ಲ, ಇದು ಹಾಗೆ ನಿಂತಿದೆ ಇಲ್ಲಿ.
ಹಾ.
ದೇವ್ರೆ, ತೋಟಗಳು ಇದ್ದಾವೆ ಮತ್ತೆ ಎಲ್ಲ ಎಸ್ಟೇಟ್ಗಳೇ, ರೋಡ್ ಇಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.